ಬಿಜಾಪುರದ ಗೋಲಗುಮ್ಮಟವು ಒಂದು ಭವ್ಯವಾದ ಸ್ಮಾರಕವಾಗಿದ್ದು, ಅದರ ನಿರ್ಮಾಣ ಮತ್ತು ಇತಿಹಾಸದ ಕುರಿತು ಸಂಪೂರ್ಣ ಮಾಹಿತಿ ಇಲ್ಲಿದೆ. ನಿರ್ಮಾಣವಾದ ದಿನಾಂಕ ಮತ್ತು ಅವಧಿ. ಗೋಲಗುಮ್ಮಟದ ನಿರ್ಮಾಣವು 1626 ರಲ್ಲಿ ಪ್ರಾರಂಭವಾಗಿ 1656 ರಲ್ಲಿ ಪೂರ್ಣಗೊಂಡಿತು. ಒಟ್ಟಾರೆ ಈ ಸ್ಮಾರಕದ ನಿರ್ಮಾಣಕ್ಕೆ ಸುಮಾರು 30 ವರ್ಷಗಳು ಬೇಕಾಯಿತು. ಯಾರು ಕಟ್ಟಿಸಿದರು? ಬಿಜಾಪುರದ ಆದಿಲ್ ಶಾಹಿ ರಾಜವಂಶದ ಏಳನೇ ಸುಲ್ತಾನನಾದ ಮೊಹಮ್ಮದ್ ಆದಿಲ್ ಶಾ, ಆಳ್ವಿಕೆ 1627ರಿಂದ 1657, ತನ್ನ ಸಮಾಧಿ ಮತ್ತು ಸ್ಮಾರಕವಾಗಿ ಇದನ್ನು ನಿರ್ಮಿಸಿದನು. ಇದರ ವಾಸ್ತುಶಿಲ್ಪವನ್ನು ದಾಬುಲ್ನ ಯಾಕೂತ್ ಎಂಬ ಪ್ರಸಿದ್ಧ ವಾಸ್ತುಶಿಲ್ಪಿ ವಿನ್ಯಾಸಗೊಳಿಸಿದನು. ಗೋಲಗುಮ್ಮಟದ ಇತಿಹಾಸ ಮತ್ತು ವೈಶಿಷ್ಟ್ಯಗಳು. ಉದ್ದೇಶ: ಮೊಹಮ್ಮದ್ ಆದಿಲ್ ಶಾ ತನ್ನ ಜೀವನದ ಕೊನೆಯಲ್ಲಿ ತನ್ನ ಸಮಾಧಿಗಾಗಿ ಮತ್ತು ತನ್ನ ಕುಟುಂಬದ ಸದಸ್ಯರ ವಿಶ್ರಾಂತಿ ಸ್ಥಳಕ್ಕಾಗಿ ಈ ಭವ್ಯವಾದ ಸ್ಮಾರಕವನ್ನು ನಿರ್ಮಿಸಲು ಆದೇಶಿಸಿದನು. ವಾಸ್ತುಶಿಲ್ಪ: ಗೋಲಗುಮ್ಮಟವು ದಖ್ಖನಿ ವಾಸ್ತುಶಿಲ್ಪದ ಒಂದು ಉತ್ತಮ ಉದಾಹರಣೆಯಾಗಿದೆ. ಇದು ಅರ್ಧ ಗೋಲಾಕಾರದ ಬೃಹತ್ ರಚನೆಯಾಗಿದ್ದು, ಯಾವುದೇ ಕಂಬಗಳ ಆಧಾರವಿಲ್ಲದೆ ನಿಂತಿದೆ. ವಿಸ್ತಾರ ಮತ್ತು ಎತ್ತರ: ಇದರ ಉದ್ದ ಮತ್ತು ಅಗಲ 50 ಮೀ, 164 ಅಡಿ. ಹೊರಗಡೆ ಎತ್ತರ 198 ಅಡಿ ಮತ್ತು ಒಳಗಡೆ ಎತ್ತರ 175 ಅಡಿ. ಮೇಲಿನ ಗೋಲಾಕಾರದ ಗುಮ್ಮಟವು 39 ಮೀ, 124 ಅಡಿ ವ್ಯಾಸವನ್ನು ಹೊಂದಿದೆ. ಗುಮ್ಮಟದ ಕೆಳಗಿರುವ ವಿಶಾಲವಾದ ಸಭಾಂಗಣದ ವಿಸ್ತೀರ್ಣ ಸುಮಾರು 18,337 ಚದರ ಅಡಿಗಳು. ವಿಶ್ವದ ಎರಡನೇ ಅತಿ ದೊಡ್ಡ ಗುಮ್ಮಟ. ಇಟಲಿಯ ರೋಮ್ ನಗರದಲ್ಲಿರುವ ಸೇಂಟ್ ಪೀಟರ್ ಬೆಸಿಲಿಕಾ ಚರ್ಚ್ ನಂತರ ಮಾನವ ನಿರ್ಮಿತ ಗುಮ್ಮಟಗಳಲ್ಲಿ ಗೋಲಗುಮ್ಮಟವು ವಿಶ್ವದ ಎರಡನೇ ಅತಿ ದೊಡ್ಡದಾಗಿದೆ ಮತ್ತು ಏಷ್ಯಾದಲ್ಲಿ ಮೊದಲನೆಯದು. ಪಿಸುಮಾತಿನ ಗ್ಯಾಲರಿ, ವಿಸ್ಪರಿಂಗ್ ಗ್ಯಾಲರಿ, ಇದು ಗೋಲಗುಮ್ಮಟದ ಅತ್ಯಂತ ವಿಶಿಷ್ಟ ವೈಶಿಷ್ಟ್ಯ. ಇಲ್ಲಿನ ಗುಮ್ಮಟದ ಒಳಭಾಗದಲ್ಲಿ ಮಾಡಿದ ಸಣ್ಣ ಶಬ್ದವೂ ಸಹ 11 ಬಾರಿ ಪ್ರತಿಧ್ವನಿಸುತ್ತದೆ. ಗ್ಯಾಲರಿಯ ಒಂದು ಕಡೆ ಗೋಡೆಗೆ ಕಿವಿ ಇಟ್ಟರೆ ಸುಮಾರು 37 ಮೀಟರ್ ದೂರದಲ್ಲಿರುವವರು ಆಡುವ ಮಾತು ಸ್ಪಷ್ಟವಾಗಿ ಕೇಳಿಸುತ್ತದೆ. ಸಮಾಧಿಗಳು: ಗೋಲಗುಮ್ಮಟದ ನೆಲಮಹಡಿಯಲ್ಲಿ ಮೊಹಮ್ಮದ್ ಆದಿಲ್ ಶಾ, ಅವನ ಇಬ್ಬರು ಪತ್ನಿಯರು, ಅವನ ಮಗಳು ಮತ್ತು ಅವನ ಮೊಮ್ಮಗನ ಸಮಾಧಿಗಳಿವೆ. ಪ್ರವೇಶದ್ವಾರದಲ್ಲಿ ಈ ಗೋರಿಗಳ ಪ್ರತಿರೂಪಗಳನ್ನು ಸಹ ರಚಿಸಲಾಗಿದೆ. ಇತಿಹಾಸದ ಮಹತ್ವ: ಗೋಲಗುಮ್ಮಟವು ಆದಿಲ್ ಶಾಹಿ ಸಾಮ್ರಾಜ್ಯದ ವೈಭವ ಮತ್ತು ಅವರ ವಾಸ್ತುಶಿಲ್ಪದ ಕೌಶಲ್ಯಕ್ಕೆ ಸಾಕ್ಷಿಯಾಗಿದೆ. ಇದು ವಿಜಯಪುರಕ್ಕೆ ಗುಮ್ಮಟ ನಗರಿ ಎಂಬ ಹೆಸರನ್ನು ನೀಡಿದೆ. ಬಿಜಾಪುರಕ್ಕೆ ಭೇಟಿ ನೀಡುವ ಪ್ರವಾಸಿಗರಿಗೆ ಗೋಲಗುಮ್ಮಟವು ಒಂದು ಪ್ರಮುಖ ಆಕರ್ಷಣೆಯಾಗಿದೆ. ಇದರ ಭವ್ಯತೆ ಮತ್ತು ವಿಶಿಷ್ಟ ರಚನೆಯು ಎಲ್ಲರನ್ನೂ ಆಕರ್ಷಿಸುತ್ತದೆ.